ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನನ್ನ ಹೆಸರು ನಾಗರಕಟ್ಟೆ ಶಂಕರ ಉರ್ಫ್ ಶಂಕರ್ ನಾಗ್ ಅಂತ.
ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು. ಮದುವೆಗೋ ಮಸಣಕೋ ಹೋಗೆಂದ ಕಡೆ ಗೋಡು, ಪದ ಖುಷಿಯೇ ನೆಲವಿಹುದು ಮಂಕುತಿಮ್ಮ. DVಜಿಯವರ ಈ ಮಾತು ಅದೆಷ್ಟು ಸತ್ಯ. ಒಂದು ಕ್ಷಣವಿದ್ದು ಇನ್ನೊಂದು ಕ್ಷಣದಲ್ಲಿ ಇಲ್ಲವಾಗುವ ಈ ಪ್ರಪಂಚದಲ್ಲಿ ನಾವಿಲ್ಲದಿದ್ದರೂ ನಾವು ಮಾಡಿರುವ ಸಾಧನೆ ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತವೆ. ಏಕೆಂದರೆ ನಾವು ಎಲ್ಲರೂ ನಡೆಯುವ ಹಾದಿಯಲ್ಲಿ ನಡೆಯುವುದಿಲ್ಲ, ನಮ್ಮದೇ ಆದ ಹಾದಿಯಲ್ಲಿ ನಡೆಯುತ್ತೇವೆ. ಹಾಗೆ ಅವರದೇ ಆದ ವಿಶಿಷ್ಟ ಪ್ರಯೋಗಶೀಲ ಹಾದಿಯಲ್ಲಿ ನಡೆದವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟ, ನಿರ್ದೇಶಕ, ನಿರ್ಮಾಪಕ ಶಂಕರ್ ನಾಗ್. ಅವರ ಯೋಚನೆ, ಆಲೋಚನೆ, ಕಾಯಕ ನಿರಂತರತೆ, ಹೊಸ ಪ್ರಯೋಗಗಳಿಗೆ ತೆರೆದುಕೊಂಡು ಅದ್ಭುತವನ್ನು ಸೃಷ್ಟಿಸುತ್ತಾ ಹೋಗುವುದು ಇದು ಜನಸಾಮಾನ್ಯರ ಕೆಲಸವಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯನಾಗಿಯೇ ಅಸಾಮಾನ್ಯ ಅಸಾಧ್ಯವಾದದ್ದನ್ನು ಸಾಧಿಸಿ ಕನ್ನಡಿಗರ ವಿಶ್ವದ ಜನರ ಮನದಲ್ಲಿ ಚಿರಸ್ಥಾಯಿಯಾಗಿರುವ ಶಂಕರ್ ನಾಗ್ ಎಂಬ ಧ್ರುವ ನಕ್ಷತ್ರ, ಧ್ರುವ ನಕ್ಷತ್ರದಂತೆ ಶಾಶ್ವತವಾಗಿ ಜನರ ಮನಸ್ಸಲ್ಲಿ ನಿಂತಿರುವ ಶಂಕರ್ ನಾಗ್ ಇಂದು 71ನೇ ಜನ್ಮ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನು ಕರಗಿಸೋ ಕುಲುಮೆ, ಪಾಪವ ತೊಳೆಯುವುದು ಪ್ರೀತಿಯ ಚಿಲುಮೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯದು ನೋಡು. ಪ್ರೀತಿಯೇ ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯದು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ನಮಸ್ಕಾರ.
ದಿನ. ಈ ಸಂದರ್ಭದಲ್ಲಿ 1988ರ ಜುಲೈನಲ್ಲಿ ಆಕಾಶವಾಣಿಗೆ ನೀಡಿದ ಸಂದರ್ಶನ ಈಗ ನಿಮ್ಮ ಮುಂದೆ ನನ್ನ ಧ್ವನಿಯಲ್ಲಿ. ಪರಿಚಯ ಆದರೆ ಪರಸ್ಪರ ಹತ್ತಿರ ಆಗ್ತೀವಿ. ಅಂದ್ರೆ ನನ್ನ ಮಾತು ಕೇಳಿದ್ರೆ ನಿಮಗೆ, ನಿಮ್ಮ ಮಾತು ಕೇಳಿದ್ರೆ ನನಗೆ ಒಂದು ತರಹ ಅನುಕಂಪ ಪೂರಿತ ವಾತಾವರಣ ನಿರ್ಮಿತವಾಗುತ್ತೆ. ಅದಕ್ಕೆ ಪರಿಚಯ. ನನ್ನ ಹೆಸರು ನಾಗರಕಟ್ಟೆ ಶಂಕರ ಉರ್ಫ್ ಶಂಕರ್ ನಾಗ್ ಅಂತ. ನಮಸ್ಕಾರ. ಬಹಳ ವರ್ಷಗಳ ನಂತರ ನಿಮ್ಮ ಮುಂದೆ ನನ್ನ ಭಾವನೆಗಳನ್ನು ಹಂಚ್ಕೋತಾ ಇದೆ. ಆದ್ರೆ ಏನ್ ಮಾಡೋದು ಪ್ರಿಯ ಅಭಿಮಾನಿಗಳೇ, ಕೆಲಸ ಕೆಲಸ ಅಂತ ಊರೂರು ಸುತ್ತೋದೇ ಆಗೋಯ್ತು. ಇಂದು ನಿಮ್ಮ ಮುಂದೆ ಮಾತನಾಡುವ ಯೋಗ ಇತ್ತು, ಅದಕ್ಕೆ ನಿಮ್ಮ ಮುಂದೆ ಬಂದೆ. ಇಂಥ ಒಂದು ಸುವರ್ಣ ಅವಕಾಶ ಸಿಕ್ಕ ಮೇಲೆ ಬಿಡುವುದುಂಟೆ? ನೋಡಿ ಸ್ವಾಮಿ, ನಾವು ಹೀಗಿರೋದಕ್ಕೆ ಕಾರಣ ಒಂದಾನೊಂದು ಕಾಲದಲ್ಲಿ ಅಂದರೆ ಗಿರೀಶ್ ಕಾರ್ನಾಡ್ ಅವರ ಚಿತ್ರ ಒಂದಾನೊಂದು ಕಾಲದಲ್ಲಿ. ಆ ಒಂದಾನೊಂದು ಕಾಲದಲ್ಲಿ ಆ ಸಿನಿಮಾದಲ್ಲಿ ಕೆಲಸ ಮಾಡುವ ಅವಕಾಶ ಸಿಗುವ ಮುಂಚೆ ನಾನು ಬಹಳಷ್ಟು ನಾಟಕಗಳಲ್ಲಿ ಕೆಲಸ ಮಾಡುತ್ತಿದ್ದೆ. ಪಾತ್ರ ನಿರ್ದೇಶನ, ಲೈಟಿಂಗ್, ಬ್ಯಾಕ್ ಸ್ಟೇಜ್ ಎಲ್ಲ. ಜೊತೆಗೆ ಬ್ಯಾಂಕ್ನಲ್ಲಿ ನೌಕರಿನೂ ಮಾಡ್ತಾ ಇದ್ದೆ. ಮ್ಯಾನೇಜರ್ ಆಗಿ ಅಲ್ಲ, ಅಕೌಂಟೆಂಟು ಅಲ್ಲ, ಓಸಿ ಆಗಿ. ಓಸಿ ಅಂದ್ರೆ ಗೊತ್ತಿಲ್ವಾ ನಿಮಗೆ? Ordinary clerk. ಆ ಒಂದಾನೊಂದು ಕಾಲದಲ್ಲಿ ಸಾಯಂಕಾಲ ಬ್ಯಾಂಕ್ ನೌಕರಿ ಮುಗಿಸಿ ಒಂದು ನಾಟಕದ ರಿಹರ್ಸಲ್ ಮಾಡುತ್ತಿರುವಾಗ ಗಿರೀಶ್ ಕಾರ್ನಾಡ್ ಅವರು ಬಂದ್ರು, ನೋಡಿದ್ರು, ಕೇಳಿದ್ರು, ಸಿನಿಮಾದಲ್ಲಿ ಪಾಠ ಮಾಡ್ತೇನೋ ಹುಡುಗ ಅಂತ. ಸಿನಿಮಾ ಅಂದ್ರೆ ಸ್ವಲ್ಪ ಭಯ ಇತ್ತು, ಆದ್ರೂ ಧೈರ್ಯ ಮಾಡಿ, ಓ ಸಿನಿಮಾ ತಾನೆ, ಅದ್ರಲ್ಲೇನಂತೆ ಮಾಡೋಣ ಬಿಡಿ ಸಾರ್ ಅಂದೆ. ಚಿತ್ರೀಕರಣ ಪ್ರಾರಂಭವಾಯಿತು. ದಾಂಡೇಲಿಯ ಗಾಢವಾದ ಸುಂದರ ಅರಣ್ಯದಲ್ಲಿ ಒಂದಾನೊಂದು ಕಾಲದಲ್ಲಿ ಚಿತ್ರೀಕರಣ ಮುಗಿ, ಡಬ್ಬಿಂಗು ಆಯ್ತು, ಫಸ್ಟ್ ಪ್ರಿಂಟು ಬಂತು. ಒಂದು ಪ್ರೀಮಿಯರ್ ಶೋ ಅವತ್ತು, ಅದಕ್ಕೆ ತುಂಬಾ ಜನ ಬಂದಿದ್ರು. ಶೋ ಆದ್ಮೇಲೆ ಸುತ್ತಮುತ್ತ ಇರೋ ಸ್ವಲ್ಪ ಜನರು ಮಾತಾಡ್ತಾ ಇದ್ರು, ಪರವಾಗಿಲ್ಲ ಈ ಹುಡುಗ ಸುಮಾರಾಗಿ ಅಭಿನಯ ಮಾಡಿದ್ದಾನೆ ಅಂದ್ರು. ಆ ಮಾತು ಕೇಳಿದ ತಕ್ಷಣ ನನ್ನ ಹುಬ್ಬು ತಲೆ ಕೂದಲಿಗೆ ಎಗರಿ ಸಿಕ್ಕಾಕೊಂಡ್ಬಿಡ್ತು. ಇನ್ಫ್ಯಾಕ್ಟ್ ನಾನು ಸಿನಿಮಾ ಆಕ್ಟರ್ ಆಗ್ತೀನಂತ ಕನಸು ಮನಸ್ಸಿನಲ್ಲೂ ನೆನೆಸ್ಕೊಂಡಿರ್ಲಿಲ್ಲ. ರಾಜ್ಯದ ಪರದೆಯ ಮೇಲೆ ಮೊದಲನೇ ಬಾರಿ ನನ್ನನ್ನೇ ನಾನು ನೋಡಿದಾಗ ಒಂಥರ ಅದು ಯಾಕೆ ನನ್ನ ಮುಖ ಹಿಂಗ್ ಕಾಣಿಸ್ತಾ ಇದೆ, ಅದು ಯಾಕೆ ನಾನು ನಡೆಯುವಾಗ ನನ್ನ ಕೈ ವಂಕ್ ವಂಕಾಗಿ ಎಲ್ಲೆಲ್ಲೋ ಹೋಗುತ್ತೆ, ಎಕ್ಸೆಟ್ರಾ ಎಕ್ಸೆಟ್ರಾ. ಇಂತಹ ಯೋಚನೆಯಲ್ಲಿ ಇರುವಾಗ ಅಬ್ಬಯ್ಯ ನಾಯ್ಡು ಅವರ ಕಣ್ಣು ನನ್ನ ಮೇಲೆ. ಮತ್ತೆ ಸೀತಾರಾಮು ಚಿತ್ರದಲ್ಲಿ ಅವರು ದೊಡ್ಡ ಮನಸ್ಸು ಮಾಡಿ ನನಗೊಂದು ಅವಕಾಶ ಕೊಟ್ಟು, ಮೊದಲನೇ ದಿನ ಚಿತ್ರೀಕರಣಕ್ಕೆ ಹೋದರೆ ನನ್ನ ಹೃದಯ ಅಲ್ಲೇ ನಿಂತು ಬಿಡ್ತು. ಒಂದೇ ಒಂದು ಆಸೆ, ಹಾಡಿನ ಚಿತ್ರೀಕರಣ ಮುಗಿಯುವಷ್ಟರಲ್ಲಿ ನಿಂತು ಹೋಗಿರೋ ನನ್ನ ಹೃದಯ ಆಚೆನೆ ಬಂದ್ಬಿಡ್ತು ಅಂದ್ರೆ ಅತಿಶೋಕ್ತಿಯಾಗಲಾರದು. ಯಾಕಂದ್ರೆ ಚಿತ್ರೀಕರಣದ ಮುಂಚೆ ನಾನು ಎಲ್ಲೂ ಸ್ಕ್ರೀನ್ ಮೇಲೆ ಹಾಡಿರಲಿಲ್ಲ. ಡ್ಯಾನ್ಸ್ ಅಂದರೆ ಏನು ಅಂತ ಅದಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ. Director Somashekar, dance master Udupi Jayaram ಅವರು ಆಕ್ಷನ್ ಅಂದ್ರು. ದಿದಿತೈ ದಿದಿತೈ ಸ್ಟೆಪ್ ಹಾಕು ಅಂದ್ರು. ನಾನು ಪ್ರಯತ್ನ ಮಾಡಿದೆ ರೀ, ಪ್ರಯತ್ನ ಮಾಡಿದೆ. ಆದ್ರೆ ಕೈ ಬರ್ಬೇಕಾದ ಜಾಗದಲ್ಲಿ ದೀ ಬರ್ತಾ ಇತ್ತು, ಕಾಲು ಸರಿ ಹೋದ್ರೆ ಕೈಯಲ್ಲೂ ಹೋಗ್ತಾ ಇತ್ತು. ಕೊನೆಗೆ ಸುಸ್ತಾಗಿ ಒಂದ್ ಮೂಲೆಗೆ ಹೋಗಿ ಸಿಗರೇಟ್ ಸೇತ್ತ ಕೂತ್ಕೊಂಡ್ಬಿಟ್ಟು. ಆಗ ಆ ಚಿತ್ರದ ನಾಯಕಿ ಮಂಜುಳಾ ಬಂದ್ರು, ಧೈರ್ಯ ಕೊಟ್ರು. ಮೊದಲನೇ ಸಲ ಹಾಗೆ ಆಗತ್ತೆ ಬಿಡಿ, ನನ್ನ ಜೊತೆಯಲ್ಲಿ ಸ್ಟೆಪ್ ಒಂದ್ಸಲ ನೀವು ಹಾಕಿ ನೋಡಿ, ಎಲ್ಲ ಸರಿ ಹೋಗತ್ತೆ ಬನ್ನಿ ಅಂದ್ರು. ಅವರ ಆ ಪ್ರೋತ್ಸಾಹ, ಆ ಸಹಾಯ ನಾನು ಎಂದೂ ಮರೆಯೋ ಹಾಗಿಲ್ಲ. ಆ ಚಿತ್ರ ಬಿಡುಗಡೆ ಆದ ನಂತರ ಮಂಜುಳಾ ಅವರ ಜೊತೆಯಲ್ಲಿ ಎಷ್ಟೋ ಚಿತ್ರದಲ್ಲಿ ಅಭಿನಯಿಸುವ ಅವಕಾಶ ನನಗೆ ಸಿಕ್. ಆದ್ರೆ ಇವತ್ತು ದುಃಖ ಅಂದೆ, ಈ ಒಳ್ಳೆಯ ಕಾಲ ಜೊತೆಯಲ್ಲಿ ಕಳೆಯೋಣ ಅಂದ್ರೆ ಮಂಜುಳಾ ಅವರು ನಮ್ಮ ಜೊತೆಯಲ್ಲಿಲ್ಲ. ಕೆಲವು ಸಲ ಮಂಜುಳಾ ಅಂತ ಒಳ್ಳೆಯ ನಟಿ ಇವತ್ತು ಇಲ್ಲ ಅಂತ ನಂಬೋಕೆ. ಆದರೆ ಜೀವನ ಇರೋದೇ ಹೀಗೆ ಅನ್ಸುತ್ತೆ. ಈ ಜೀವನ ಅನ್ನೋದು ನೂರಾರು ಬಣ್ಣಗಳು ಕೂಡಿ ಎಷ್ಟು ವಿಶಾಲ ಅನ್ಸುತ್ತೆ ಅಷ್ಟೇ ಸಂಕುಚಿತ ಆಗಿಬಿಡುತ್ತೆ. ಒಮ್ಮೆ ತಂಪಾಗಿ ಕಾಣಿಸುವ ಮೆತ್ತನೆಯ ಹಾಸಿಗೆ ಕ್ಷಣಗಳಲ್ಲಿ ಸುರುಳಿಯಾಗಿ ಗತಕಾಲಕ್ಕೆ ಹೋಗಿ ಕೂತು ಬಿಡು. ಹೊಸ ರೂಪ, ಹೊಸ ಚೈತನ್ಯ ತಂದು ಕೊಟ್ಟ ಅನುಭವಗಳು ಕೇವಲ ಒಂದು ಸುರುಳಿ ಆಗೋಯ್ತಲ್ಲ ಅಂತ ಆದ್ರೆ ಜೀವನ ಮಾತ್ರ ನಡೆದೇ ನಡಿ. ದೋಣಿ ಸಾಗಲಿ, ಮುಂದೆ ಹೋಗಲಿ, ದೂರ ತೀರವ ಸೇರಲಿ. ದೂರ ದೇಶಕ್ಕೆ ಹೋಗುವ ಅವಕಾಶ ಒಂದು ಮುತ್ತಿನ ಕತೆ ಚಿತ್ರದಿಂದ ದೊರೆಯಿತು. ಅದು ಎರಡು ಕಾರಣಗಳಿಂದ. ಒಂದು, ಸಮುದ್ರದ ಆಳಕ್ಕೆ ಹೋಗಿ ಅಂದರೆ ಅಂಡರ್ ವಾಟರ್ ಹೋಗಿ ಚಿತ್ರೀಕರಣ ಮಾಡಬೇಕಾಗಿ. ಎರಡನೆಯದು, ನೀರಲ್ಲಿ ಆಕ್ಸಿಜನ್ ಮಾಸ್ಕ್ ಅಥವಾ ಯಾವ ಸಹಾಯ ಇಲ್ಲದೆ ಚಿತ್ರೀಕರಣ ಮಾಡಬೇಕಾಗಿ. ಸ್ವಲ್ಪ ಕಷ್ಟನೇ ಆಯ್ತು. ಕೊನೆಗೂ ಕೆನಡಾಗೆ ಹೋಗಿ ಕ್ಯಾಮ್ರಾ ತಂದು, ಲಂಡನ್ಗೆ ಹೋಗಿ ಆಕ್ಟೋಪಸ್ ಮಾಡಿಸಿ, ಮಾಲ್ಡೀವ್ಸ್ಗೆ ಹೋಗಿ ಜರ್ಮನ್ ಕ್ಯಾಮ್ರಾಮ್ಯಾನ್ ಇಟ್ಕೊಂಡು ಅಂಡರ್ ವಾಟರ್ ಶೂಟಿಂಗ್ ಮಾಡಿದೆವು. ಮುತ್ತೊಂದು ತಂದೆ ಕಡಲಾಳದಿಂದ ಈ ಹಾಡಿನ ರೆಕಾರ್ಡಿಂಗ್ ಬೆಂಗಳೂರಿನ ನಮ್ಮ ಸ್ಟುಡಿಯೋಲ್ಲೇ ಆಯ್ತು. ಅದಕ್ಕೆ ಮುಂಚೆ ನಾವು ಸಿನಿಮಾ ಹಾಡುಗಳು ಅಥವಾ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ರೆಕಾರ್ಡ್ ಮಾಡಬೇಕು ಅಂದ್ರೆ ಮದ್ರಾಸ್ ಅಥವಾ ಬಾಂಬೆಗೆ ಹೋಗಿ ಮಾಡಬೇಕಾಗಿತ್ತು. ಯಾಕಂದ್ರೆ ಆ ರೆಕಾರ್ಡಿಂಗ್ ಸೌಲಭ್ಯಗಳು ನಮ್ಮ ಕರ್ನಾಟಕದಲ್ಲಿ ಇರಲಿಲ್ಲ. ಅದಕ್ಕೆ ಪ್ರತಿ ಸಲ ಮದ್ರಾಸ್ ಅಥವಾ ಬಾಂಬೆಗೆ ಹೋಗಿ ತಿಂಗಳಾನುಗಟ್ಟಲೆ ಲೈನ್ ನಲ್ಲಿ ನಿಂತ್ಕೊಂಡು ನಮಸ್ಕಾರ ಸಾರ್, ನಮಸ್ಕಾರ ಸಾರ್, ನಮಸ್ಕಾರ ಸಾರ್ ಅಂತ ಮಸ್ಕ ಹೊಡೆದು ರೆಕಾರ್ಡಿಂಗ್ ಮಾಡಬೇಕಾಗಿ. ಕನ್ನಡ ಚಲನಚಿತ್ರ ನಿರ್ಮಾಪಕರ ಈ ಸ್ಥಿತಿ ನೋಡಿ ಅಯ್ಯೋ ಅನಿಸ್ತು. ಅಂದ್ರೆ ಸಿನಿಮಾ ತೆಗೆಯೋದು ಕನ್ನಡದಲ್ಲಿ, ನೋಡೋ ಪ್ರೇಕ್ಷಕರು ಕನ್ನಡಿಗರು, ಮತ್ತೆ ಸಂಗೀತ ರೆಕಾರ್ಡ್ ಮಾಡೋದು ಮಾತ್ರ ಮದ್ರಾಸ್ ಅಂತ ಬಹಳ ಯೋಚನೆ ಆಗ್ಬಿಡ್ತು. ಆಗ CVL Shastri, Anantnag, Ramesh Bhat, Suryarao ಅಂತ ಸ್ನೇಹಿತರ ಹತ್ರ ಆರ್ಥಿಕ ಸಹಾಯ ಕೇಳಿಕೊಂಡು ಬೆಂಗಳೂರಿನ Karnataka film chamber of commerce ಅವರ ಬೆಂಬಲದಿಂದ ರೆಕಾರ್ಡಿಂಗ್ ಸ್ಟುಡಿಯೋನ ಮುಖ್ಯಮಂತ್ರಿಗಳಾಗಿದ್ದ ರಾಮಕೃಷ್ಣ ಹೆಗಡೆಯವರು ಉದ್ಘಾಟನೆ ಮಾಡಿದರು. ಕರ್ನಾಟಕದಲ್ಲಿ ಕನ್ನಡಿಗರೇ ಸಿನಿಮಾ ಸಂಗೀತ ಕೂಡ ಬಾರಿಸುವ ಒಳ್ಳೆಯ ಕಲಾವಿದರು, ಮ್ಯೂಸಿಷಿಯನ್ಸು ಇದ್ದಾರೆ, ನಮ್ಮಲ್ಲೂ ಎಲ್ಲ ಸೌಲಭ್ಯಗಳು ಇವೆ ಅನ್ನೋದರ ಸಂಕೇತವೇ ಸಂಕೇತ್ ಸ್ಟುಡಿಯೋ. ಸ್ನೇಹಿತರೆ, ಇಂಥ ಸಂದರ್ಭದಲ್ಲಿ ಸಂಗೀತ ನಿರ್ದೇಶಕ ಇಳೆಯರಾಜ ಅವರ ಜ್ಞಾಪಕ ಬರುತ್ತದೆ. ಅತ್ಯಂತ ಪ್ರತಿಭಾಶಾಲಿ, ಜೀನಿಯಸ್ ಅಂತ ಕರಿತೇವಲ್ಲ, ಅಂತಹ ಒಬ್ಬ ವ್ಯಕ್ತಿ. ಅವರ ಸಂಗೀತದ ಜಗತ್ತೇ ಬೇರೆ, ಆ ಟೇಕಾನೇ ಬೇರೆ, ಆ ಲಹರಿನೇ ಬೇರೆ. ಅವರ ಜೊತೆಯಲ್ಲಿ ಮ್ಯೂಸಿಕ್ ಕಂಪೋಸ್ಗೆ ಕೂತ್ಕೊಂಡ್ರೆ ಸಮಯ ಹೇಗೆ ಹೋಗುತ್ತದೆ ಅಂತ ಗೊತ್ತ. ಯಾವ್ದಾದ್ರು ಒಂದು ಸನ್ನಿವೇಶಕ್ಕೆ ಒಂದು ಟ್ಯೂನ್ ಕೇಳಿದ್ರೆ 8-9 ಟ್ಯೂನು ಚೀಟ್ಕೆ ಹೊಡೆಯೋಷ್ಟ್ರಲ್ಲಿ ರೆಡಿ ಮಾಡಿ ಒಂದಕ್ಕಿಂತ ಒಂದು ಟ್ಯೂನು ಅಂದವಾಗಿರುತ್ತೆ, ಸೊಗಸಾಗಿರುತ್ತೆ. ಒಂದು ಸಣ್ಣ ಉದಾಹರಣೆ ಗೀತಾ ಚಿತ್ರದ ಜೊತೆ ಜೊತೆಯಲ್ಲಿ ಇರುವೆ ಹೀಗೆ ಎಂದು. ಹೌದು, ಜೊತೆಲೇ ಇರೋಣ ಅಭಿಮಾನಿಗಳೇ, ಯಾವಾಗಲೂ ಹೀಗೆ ಜೊತೆ ಜೊತೆಯಲ್ಲಿ ಸಾಗುತ್ತಿರಲಿ. ಇರಲಿ ಇಲ್ಲದಿರಲಿ ನಮ್ಮೀರ್ವರ ಈ ಪಯಣ ಸೂರ್ಯ ಚಂದ್ರರು ಇರುವವರೆಗೂ ನಿಮ್ಮ ಅಭಿಮಾನ ನನ್ನ ಮೇಲಿರಲಿ. ನಮಸ್ಕಾರ. ಇಂತಿ ನಿಮ್ಮ ಶಂಕರ್ ನಾಗ್.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಹುಮಕು, ಆಹುಮಕು, ಹುಮಕು, ಆಹುಮಕು, ಹುಮಕು, ಆಹುಮಕು, ಆ.